ನಮಸ್ಕಾರ, ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತಿನ ಒಂದು ಅದ್ಭುತ ವಿಷಯನ ತೆಗೆದುಕೊಂಡು ಬಂದಿದ್ದೀನಿ. ಭಾಳಷ್ಟು ಸಂಚಲನ ಮಾಡ್ತಾ ಇದೆ, ಏನೋ ಗಡಬಡ ಆಗ್ತಾ ಇದೆ ಇಲ್ಲಿ. ಎಷ್ಟೇ ನಾವು ತಂತ್ರಜ್ಞಾನನ ಅಳವಡಿಸ್ಕೊಂಡು ಸಾಮಾಜಿಕ ಜಾಲತಾಣವನ್ನು ನಡೆಸ್ತಾ ಇದ್ರು ಕೂಡ ಅದರಲ್ಲಿ ಭಾಗವಹಿಸ್ತೀವಿ, ಆದರೆ ಮರೆತು ಹೊಂಟಿದ್ದೀವಿ. ಏನೋ ನಡೀತಾ ಇದೆ ಒಳಗಡೆ ಸಂಚು. ಅದನ್ನು ಈ ತಿಂಗಳಲ್ಲಿ ಏನೇನು ನಡೆದಿದೆ ಅನ್ನೋದು ಪ್ರಚಲಿತ ವಿದ್ಯಮಾನ, ಅಂದರೆ ಈಗಿನ ಟ್ರೆಂಡ್ ಏನು ನಡೀತಿದೆ ಅನ್ನೋದು ನಿಮಗೆಲ್ಲ ಹೇಳಲಿಕ್ಕೆ ಇವತ್ತು ಬಂದಿದ್ದೀನಿ. ಯಾಕಂದರೆ ಆ ಎಲ್ಲ ಘಟನೆಗಳು ಇವತ್ತು ನಡೀತಾ ಇವೆ. ಸಾಕಷ್ಟು ಕರೆಗಳ ಮೂಲಕ ನಮಗೆಲ್ಲ ಗೊತ್ತಾಗ್ತಾ ಇವೆ. ಬನ್ನಿ, ಏನು ಇವತ್ತಿನ ವಿಷಯ ಅಂದರೆ ತಿಳ್ಕೊಳ್ಳುವಂಥದ್ದು ಭಾಳ ಮಹತ್ವದ ವಿಷಯ ಇದೆ. ಯಾವುದು ಸ್ಕಿಪ್ ಮಾಡಬೇಡಿ, ತಿಳಿಯೋಣ ಬನ್ನಿ. ಈ ಸ್ಪ್ಯಾಮ್ ಅಂದರೆ SPAM, spam ಮತ್ತು ಸ್ಕ್ಯಾಮು, ಈ ಎರಡು ಅರ್ಥಗಳನ್ನು ತಿಳ್ಕೊಂಡ್ರೆ ನಾವು ಯಾವುದೇ ಮೋಸದ ಜಾಲಕ್ಕೆ ಸಿಲುಕಲ್ಲ. ಚೆನ್ನಾಗಿ ತಿಳ್ಕೊಳ್ಳಿ, ಬನ್ನಿ ತಿಳ್ಕೋಣ. ಈ ಸ್ಪ್ಯಾಮ್ ಅನ್ನೋದು ನಾವು ಕರೆಗಳು ಬರ್ತಾ ಇರ್ತವೆ, ಸ್ಪ್ಯಾಮ್ ಕರೆಗಳು ಅಂತ ಕರಿತೀವಿ. ಅಂದರೆ ನಮಗೆ ಬೇಡವಾದ ಕರೆಗಳು ಬರ್ತಾ ಇರ್ತವೆ. ಉದಾಹರಣೆಗೆ ಶೇರ್ ಮಾರ್ಕೆಟ್, ನಿಮಗೆ ಅದು ಕರೆಗಳು ಸ್ಪ್ಯಾಮ್ ಆಗಿ ಕಾಣುತ್ತೆ. ಯಾಕಂದರೆ ನಿಮಗೆ ಅದು ಇಂಟ್ರೆಸ್ಟ್ ಇರಲ್ಲ, ಪ್ಯಾನ್ ಕಾರ್ಡು ಮತ್ತು ಯಾವುದೋ ನೀವು ಲಿಂಕ್ಗಳನ್ನು ಮಾಡಿರಲ್ಲ, ಡಿಮ್ಯಾಟ್ ಅಕೌಂಟ್ ಇರಲ್ಲ, ಅದು ನಿಮಗೆ ಬೇಡವಾದ ಕರೆ ಅಂತೇಳಿ ಟ್ರಾಯ್ದವರು ಮತ್ತು ಟ್ರೂ ಕಾಲರ್ದವರು ಎಲ್ಲ ಹೇಳ್ತಾ ಇರುತ್ತೆ. ಸ್ಪ್ಯಾಮ್ ಕರೆಗಳು ಬರ್ತಾ ಇದೆ ಅಂತೇಳಿ ರೆಡ್ ಅಂದರೆ ಕೆಂಪು ಅಕ್ಷರಗಳಲ್ಲಿ ನಿಮಗೆ ಆ ಕರೆನ ತೋರಿಸ್ತಾ ಇರುತ್ತೆ. ಯಾಕಂದರೆ ಅದು ನಿಮಗೆ ಬೇಡವಾದ ವಿಷಯ, ಅದರಿಂದ ಕೂಡ ನೀವು ಮೋಸ ಆಗ್ತೀರ ಅಂತೇಳಿ ಮೊದಲಿಗೆ ಬರೋದೇ ಸ್ಪ್ಯಾಮ್, ಬೇಡವಾದ ಸಂದೇಶಗಳು ಬರ್ತಾ ಇವೆ, ಎಚ್ಚರಗೊಳ್ಳಿ ಅಂತೇಳಿ ಟ್ರಾಯ್ ಕಂಪನಿ ಮತ್ತು ನಮ್ಮ ಭಾರತೀಯ ಎಲ್ಲವನ್ನು ಅದನ್ನು ಸೆಟ್ಟಿಂಗ್ ಮಾಡಿ ಇಟ್ಟಿದ್ದಾರೆ. ಇನ್ನು ಸ್ಪ್ಯಾಮ್ ಆದ ನಂತರ ಬರೋದೇ ಸ್ಕ್ಯಾಮು. scam ಅಂದರೆ ಹಗರಣ. ದೊಡ್ಡ ದೊಡ್ಡ ಹಗರಣ ಇರ್ಬೋದು, ಸಣ್ಣ ಹಗರಣ ಇರ್ಬೋದು. 1 ರೂಪಾಯಿ ಹಿಡ್ಕೊಂಡು ಕೋಟಿವರೆಗೂ ಮೋಸ ಮಾಡುವಂಥದ್ದೇ ಹಗರಣ. ಹೇಗೆ ಮಾಡ್ತಾರೆ ಅನ್ನೋದು ಎಲ್ಲವನ್ನ ಗಮನಿಸ್ತಿರ್ತಾರೆ. ನಾವೆಲ್ಲ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾ ಇರ್ತೀವಿ. ಈಗ ಪ್ರಚಲಿತ ವಿದ್ಯಮಾನಕ್ಕೆ ಬರ್ತೀನಿ. ಏನು ನಡೀತು ಅನ್ನೋದು ನಾನು ಹೆಸರು ಹೇಳಲ್ಲ ಇಲ್ಲಿ. ಏನೇನು ನಡೀತು ನಮ್ಮ ಇದರಲ್ಲಿ ಸುತ್ತಮುತ್ತ ಅನ್ನೋದು ನಿಮಗೆ ಪ್ರಚಲಿತ ವಿದ್ಯಮಾನಗಳನ್ನು ತೆಗೆದುಕೊಂಡು ಬಂದಿದ್ದೀನಿ. ಮೊದಲಿಗೆ ಸ್ಟಾರ್ಟಿಂಗ್ ಬಂತು, ಈಗ ರಿಯಾಲಿಟಿ ಶೋ ನಡೀತಾ ಇದೆ. ಯಾವುದು? ಸರಿಗಮಪದ್ದು ಆಡಿಷನ್ನು. ಅಲ್ಲಿ ಏನು ಆಯಿತು ಅನ್ನೋದು ನಿಮ್ಗೆ ಹೇಳ್ತೀನಿ. ಎಲ್ಲರೆಲ್ಲ ಆಡಿಷನ್ನಲ್ಲಿ ಹಲವಾರು ಹಾಡುಗಾರರು ಅವರೆಲ್ಲ ಏನು ಮಾಡಿದರು, ತಮ್ಮ ಹೆಸರನ್ನು ನೋಂದಾಯಿಸಿ 1, 2, 3 ಸ್ಟೆಪ್ಗಳನ್ನು ಆಡಿಷನ್ ಕೊಟ್ಟು ಬಂದರು. ಮುಂದೆ ಏನಾಯಿತು, ಫೈನಲ್ ಆಗಿ ಸೆಲೆಕ್ಟ್ ಆದವರಿಗೆ ಇನ್ಸ್ಟಾಗ್ರಾಮ್ದಲ್ಲಿ ಅವರಿಗೆ ವೋಟಿಂಗ್ ಮಾಡುವಂಥದ್ದು ಒಂದು ಆಯ್ಕೆಯನ್ನು ಕೊಟ್ಟಿದ್ದಾರೆ. ಹಾಗೆ ಅಲ್ಲಿ ಯಾರೆಲ್ಲ ಆಯ್ಕೆ ಆಗಿಲ್ಲ, ಯಾವ ಕಲಾವಿದರೆಲ್ಲ ಆಯ್ಕೆ ಆಗಿಲ್ಲ, ಅವ್ರನ್ನೆಲ್ಲ ಬಳಸ್ಕೊಂಡು ಏನು ಮಾಡ್ತಿದ್ರು, ಒಂದು ಕಡೆಯಿಂದ ಕರೆ ಬರುತ್ತೆ, ನಮಸ್ಕಾರ, ತಾವು ಸರಿಗಮದಲ್ಲಿ ಆಡಿಷನ್ ಕೊಟ್ಟಿದ್ದೀರಿ, ನಾನು ಈ ಟೈಮ್ದಲ್ಲಿ ಕರೆ ಮಾಡಬಾರ್ದಾಗಿತ್ತು, ಅಂದರೆ ನೈಟ್ ಕಾಲ್ ಮಾಡ್ತಾರೆ ನೋಡಿ, ಯಾವ ಥರ ಮಾಡ್ತಾರೆ ನೀವು ಸ್ವಲ್ಪ ಗಮನಿಸಿ, ದಯವಿಟ್ಟು ಕ್ಷಮೆ ಇರಲಿ, ನಾವು ಈ ಸಮಯದಲ್ಲಿ ನೀವು ತಪ್ಪು ತಿಳಿಬೋದು ಅಂತ ನಮ್ಗೆ ಗೊತ್ತು, ಯಾಕಂದರೆ ಅನಿವಾರ್ಯ ನಾವು ಮಾಡ್ತಾ ಇದ್ದೀವಿ ಕರೆ, ಈಗ ನೈಟ್ ಆಗಿದೆ, ನಾವು ಮತ್ತೆ ಬೆಳಗ್ಗೆ ನಿಮಗೆ ಕರೆ ಮಾಡಿ ತಿಳಿಸ್ತೀವಿ, ಅಂದರೆ ನೀವು ಸೆಲೆಕ್ಟ್ ಆಗಿಲ್ಲ ಗೊತ್ತು, ನೀವೆಲ್ಲ ವಿಶ್ವಾಸ ಬರಲ್ಲ ಅನ್ನೋ ಗೊತ್ತು. ಅಂದರೆ ಏನು ಈಗ ಸೆಲೆಕ್ಟ್ ಆದವರಲ್ಲಿ ಕೆಲವೊಂದಿಷ್ಟು ಜನ ಅವರಿಗೆ ಒಂದು ಜಾಬ್ ಇರೋ ಕಾರಣ ಅಥವಾ ಯಾವುದೋ ಒಂದು ಅನಿವಾರ್ಯ ಕಾರಣದಿಂದ ಅವರು ಮುಂದೆ ಭಾಗವಹಿಸ್ತಾ ಇಲ್ಲ. ಅದಕ್ಕಾಗಿ ನಿಮ್ಮ ಧ್ವನಿಯನ್ನು ನಾವು ಗುರುತಿಸಿ ನೀವು 4-5 ಜನ ನಾವು ಸೆಲೆಕ್ಟ್ ಮಾಡಿದ್ದೀವಿ, ದಯವಿಟ್ಟು ನೀವು ನಾಳೆ ಕರೆ ನಾವು ಮಾಡ್ತೀವಿ, ನೀವು ಸಿದ್ಧರಾಗಿ ಅಂಥೇಳಿ ಫೋನ್ ಕಟ್ ಮಾಡ್ತಾರೆ. ಮತ್ತೆ ಬೆಳಗ್ಗೆ ಕರೆ ಬರುತ್ತೆ, ನೀವು ಸೆಲೆಕ್ಟ್ ಆಗಿದ್ದೀರಿ, ನಿಮ್ಮದು ಮತ್ತೆ ನಾವು ನೀವು ನಾವು ಇಂಥ ಸ್ಥಳ ಹೇಳ್ತೀವಿ, ನೀವು ಅವತ್ತು ಬಂದು ಆಡಿಷನ್ನು ಮತ್ತೆ ಫೈನಲ್ ಕೊಡಿ ಅಂತೇಳಿ ಕರೆ ಮಾಡಿ ಕಟ್ ಮಾಡ್ತಾರೆ. ಮತ್ತೆ ಮತ್ತೆ ನಮ್ಗೆ ಕುತೂಹಲ ಹೆಚ್ಚಾಗುತ್ತೆ, ಏನಪ್ಪ ನಾವು ಸೆಲೆಕ್ಟ್ ಆಗಿದ್ದಿಲ್ಲ, ಮತ್ತೆ ಸೆಲೆಕ್ಟ್ ಆಗಿದ್ದೀವಿ ಅಂದರೆ 4 ಜನ ಏನೋ ಅನಿವಾರ್ಯ ಕಾರಣದಿಂದ ಏನೋ ಹೊರಗಡೆ ಹೋಗ್ತಾ ಇದ್ದಾರೆ, ಭಾಗವಹಿಸ್ಲಿಕ್ಕೆ ಆಗದಂಥ ಪರಿಸ್ಥಿತಿಲಿ ಅವ್ರನ್ನ ಆ ಸ್ಥಳದಲ್ಲಿ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತೇಳಿ ಖುಷಿಯಿಂದ ಏನು ಮಾಡ್ತಾರೆ, ಮತ್ತೆ ಕರೆ ಮಾಡೋಕ್ಕೆ ಸ್ಟಾರ್ಟ್ ಆಗತ್ತೆ. ಮತ್ತೆ ಮರಳಿ ನಾವು ಕೂತರಿಂದ ಹೇಳ್ತೀವಿ, ಸರ್ ಹೇಳಿ ಏನಾಯಿತು ಅಂತೇಳಿ. ಅವ್ರು ಮತ್ತೆ ಬೆಳಗ್ಗೆ 9-10 ಗಂಟೆಗೆ ಕರೆ ಮಾಡ್ತಾರೆ. ನೋಡಿ ಸರ್, ನೀವು ಸಿಸ್ಟರ್ ನೀವು ಸೆಲೆಕ್ಟ್ ಆಗಿದ್ದೀರಿ, ನಿಮಗೆ ನಾವು ಡೇಟನ್ನು ಕೊಡ್ತೀವಿ, ಸ್ವಲ್ಪ ಏನಾಗತ್ತೆ ನೀವು 3-4 ದಿನ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ಮಾಡಲಿಕ್ಕೆ ಒಂದಿಷ್ಟು 10,000 ಖರ್ಚಾಗತ್ತೆ, ದಯವಿಟ್ಟು ನೀವು ಇದನ್ನು ಪೇ ಮಾಡಿ ಅಂತೇಳಿ ಕರೆ ಬಂದು ಕಟ್ ಮಾಡಿಬಿಡ್ತಾರೆ. ಮತ್ತು ಇವರು ಏನಪ್ಪ ಇವರು ಹಿಂಗೆ ಮಾಡ್ತಾಯಿದ್ದಾರೆ, ನಿಜಾನ ಅನಿಸೋ ಹಾಗೆ ಮಾಡ್ತಾರೆ. ಮತ್ತು ಇನ್ನೊಂದು ಕೆಲಸ ಮಾಡಿ ನೀವು, ಈಗ ಒಂದು ಚಲನಚಿತ್ರ ಮಾಡ್ತಾ ಇದ್ದಾರೆ ಒಬ್ಬರು ಸಾಹಿತಿಗಳು, ನಿಮ್ಮ ಧ್ವನಿಯ ಇಷ್ಟಪಟ್ಟಿದ್ದಾರೆ ಅವರು ಕೂಡ, ಹೀಗಾಗಿ ಒಂದು 2 ನಿಮಿಷದ್ದು ಕ್ಲಿಪ್ಪು ನೀವು ಹಾಡಿ ಒಂದು ಸಾಹಿತ್ಯ ಕಳಿಸ್ತೀವಿ ನಿಮಗೆ, ಅದನ್ನು ಹಾಡಿ ಅವ್ರಿಗೆ ಕಳಿಸಿ ಅವರು ಆಯ್ಕೆ ಮಾಡಿದ್ದಾರೆ, ನೀವು ಕೂಡ ಚಿತ್ರರಂಗದಲ್ಲಿ ಆಯ್ಕೆ ಆಗಿದ್ದೀರಿ ಅಂತೇಳಿ ನಮಗೆ ಅವರು ಕರೆ ಮಾಡಿದ್ದಾರೆ, ಇವರೆಲ್ಲ ನಿಮಗೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಹೇಳಿದ್ದಾರೆ, ಸಂಪರ್ಕ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಅದಕ್ಕಾಗಿ ಕೂಡ ಎರಡೂ ಆಗತ್ತೆ ಅಂತೇಳಿ ನೀವು ಒಂದಿಷ್ಟು ಹಾಡಿ ಇದನ್ನು ಕಳಿಸಿ ಅಂತ ಹೇಳ್ತಾರೆ. ಇವ್ರಿಗೆಲ್ಲ ನಂಬಿಕೆ ಬಂದ್ಬಿಡುತ್ತೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. 10,000 ಯಾವಾಗ ನಾವು ದುಡ್ಡು ಹಾಕಿಬಿಡ್ತೀವಿ, ಹೌದಾ ಹಂಗೆ ಅಂತೇಳಿ ನೀವು ಹೇಳ್ತಾರೆ ಅವರು, ನೀವು ಯಾರಾೊಬ್ಬರು ಸಹಾಯಕರನ್ನ ಕರ್ಕೊಂಡು ಬನ್ನಿ, ನೀವು ಒಬ್ಬರೇ ಬರ್ಲಿಕ್ಕೆ ಹೋಗಬೇಡಿ, ಎಲ್ಲ ಭಾಳ ಮೋಸ ಆಗತ್ತೆ ಹಾಗೆ ಅಂತೇಳಿ ಹೇಳಿ ಭಾಳ ಬಲವಾಗಿ ನಂಬಿಸಿಬಿಡ್ತಾರೆ ನಿಮ್ಮನ್ನೆಲ್ಲ. ಯಾಕಂದರೆ ಕಲಾವಿದರಾದ ಮೇಲೆ ಒಬ್ಬರು ಸಂಗೀತಗಾರ ಆರ್ಕೆಸ್ಟ್ರಾದಲ್ಲಿ ಇರ್ತಾನೆ ಅಥವಾ ಏನೇನೋ ಕಾರ್ಯಕ್ರಮಗಳು ಮಾಡ್ತಿರ್ತಾನೆ, ನಂಬರ್ ಕೊಡೋದು ಸಹಜ. ಯಾಕಂದರೆ ಅವನಿಗೆ ಕಾರ್ಯಕ್ರಮ ಬೇಕಾಗಿರುತ್ತೆ, ವೇದಿಕೆ ಬೇಕಾಗಿರುತ್ತೆ. ಅವನು ಯಾರಾದರೂ ಇಂಥ ಕಾರ್ಯಕ್ರಮ ಇದ್ದರೆ ದಯವಿಟ್ಟು ಈ ನಂಬರ್ಗೆ ಸಂಪರ್ಕ ಮಾಡಿ ಅಂತೇಳಿ ನಂಬರ್ ಕೊಡೋದು ಸಹಜ. ಹೀಗಾಗಿ ಇನ್ಸ್ಟಾಗ್ರಾಮ್ದಲ್ಲೂ ಫೇಸ್ಬುಕ್ಕದಲ್ಲೂ ನಂಬರ್ಗಳನ್ನು ಕಲೆಕ್ಟ್ ಮಾಡಿ ನಿಮಗೆಲ್ಲ ಕರೆ ಮಾಡಿ ಈ ಥರ 10,000 ಮೋಸ ಮಾಡ್ತಾರೆ. ದಯವಿಟ್ಟು ಯಾರ್ಯಾರೆಲ್ಲ ಸರಿಗಮಪ ಇರ್ಬೋದು, ರಿಯಾಲಿಟಿ ಶೋದಲ್ಲಿ ಇರ್ಬೋದು, ಯಾರೂ ದುಡ್ಡು ಕೇಳಲ್ಲ. ಹಾಗೆ ಕೇಳೋ ಹಾಗೆ ನಂಬಿಸಿಬಿಡಿ, ನಿಮ್ಮ 10,000ಗಳನ್ನು ಕಿತ್ಕೊಳ್ಳುವಂಥ ಜನ ಇದ್ದಾರೆ. ದಯವಿಟ್ಟು ಜಾಗೃತರಾಗಿ. ಇನ್ನು ಎರಡನೇ ವಿಷಯ ಏನಪ್ಪ, ಎರಡನೇ ವಿಷಯ ಅಂದರೆ ನಿಮ್ಮ ಮಗು ಮಗಳು ಆಯ್ಕೆಯಾಗಿದ್ದಾರೆ ಅಂತೇಳಿ ಒಂದು ಕರೆ ಬರುತ್ತೆ. ಏನಪ್ಪ ಅಂದರೆ ಒಂದು ಖುಷಿ, ನನ್ನ ಮಗಳು ಸೆಲೆಕ್ಟ್ ಆಗಿದ್ದಾಳೆ ಅಂತೇಳಿ. ಸರ್, ಅದಕ್ಕೆ ಸೆಲೆಕ್ಟ್ ಆಗಿದೆ, ಆಯ್ಕೆ ಆಗಿದ್ದಾಳೆ ಅಂತ ಕೇಳ್ತೀರಿ. ಇಲ್ಲ, ನಮ್ಮದು ಕೆಲವೊಂದಿಷ್ಟು ಕಂಪನಿಗಳಿಗೆ ನಾವು ಏಜೆಂಟರಾಗಿದ್ದೀವಿ, ನಿಮ್ಮ ಮಗಳ ಒಂದು ಫೋಟೋ ನಾವೆಲ್ಲ ಡ್ರೆಸ್ ಹಾಕಿ ನಾವು ನಿಮಗೆ ಅಡ್ವರ್ಟೈಸ್ಮೆಂಟ್ ನಾವು ಮಾಡ್ತಾ ಇದ್ದೀವಿ, ದೊಡ್ಡ ದೊಡ್ಡ ಕಂಪನಿಗಳಿಗೆ ನಾವು ಕೊಡ್ತಾ ಇದ್ದೀವಿ, ದಯವಿಟ್ಟು ನೀವು ಫೋಟೋಶೂಟಿಗೆ ಬನ್ನಿ ಅಂತೇಳಿ ಕರೆ ಮಾಡಿ ಕಟ್ ಮಾಡ್ತಾರೆ. ಮತ್ತೆ ನಮ್ಮ ಕುತೂಹಲ ಅನ್ಸುತ್ತೆ, ಓ ನನ್ನ ಮಗಳು ನನ್ನ ಮಗ ಸೆಲೆಕ್ಟ್ ಆಗಿದ್ದಾನೆ, ಫೋಟೋಶೂಟು ಇಂಥ ತಾರೀಕಿಗಿದೆ ಬನ್ನಿ ಅಂತ ಹೇಳ್ತಾರೆ. ಸರ್ ಮತ್ತೆ ಏನೇನೋ ಮಾಡಬೇಕು? ಏನೂ ಇಲ್ಲ, ನೀವು ಹಾಗೆ ಬಂದುಬಿಡಿ, ನಮಗೆಲ್ಲ ಡ್ರೆಸ್ಸು ಎಲ್ಲ ಮೇಕಪ್ ನಾವೆಲ್ಲ ಇಲ್ಲೇ ಮಾಡುವಂಥ ವ್ಯವಸ್ಥೆ ಇರುತ್ತೆ ಅಂತೇಳಿ. ಅವ್ರು ನಿಜವಾಗಿ ಕೊಡ್ತಾ ಇರ್ತಾರೋ ಗೊತ್ತಿಲ್ಲ. ಅವ್ರು ಏನು ಮಾಡ್ತಾರೆ, ಆ ಕಂಪನಿಗಳಿಂದ ಇಂತಿಷ್ಟು ಅಮೌಂಟನ್ನು ಮಾಡಿರ್ತಾರೆ. ಒಂದು ಜಾಹೀರಾತನ್ನು ಬಟ್ಟೆದು ಅಥವಾ ಫ್ಯಾಷನ್ದು ಅಥವಾ ಫ್ಲಿಪ್ಕಾರ್ಟಿಗೋ ಅಥವಾ ಯಾವುದಕ್ಕೋ ಅವ್ರು ಏನು ಮಾಡ್ತಾರೆ, ಡ್ರೆಸ್ಅಪ್ ಮೇಕಪ್ ಮಾಡಿ ಈ ಥರ ಡ್ರೆಸ್ ಇದೆ ಅಂತೇಳಿ ಅವರು ಅಡ್ವರ್ಟೈಸ್ ಜಾಹೀರಾತನ್ನು ಮಾಡ್ತಿರ್ತಾರಲ್ಲ, ಆ ಜಾಹೀರಾತದ್ದು ಇವರು ಏಜೆಂಟ್ಗೆ ತೊಗೊಂಡಿರ್ತಾರೆ. ಆ ಸಮಯದಲ್ಲಿ ಏನು ಮಾಡ್ತಾರೆ, ಎರಡು ಕಡೆ ಲಾಭ ಮಾಡ್ತಾ ಇರ್ತಾರೆ ನೋಡ್ರಿ, 2 in 1 ಅಂತ ಇರ್ತಾರೆ. ಆ ಕಡೆಯಿಂದ ಹಣನೂ ಪಡೆದಿರ್ತಾರೆ. ಮತ್ತೆ ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ, ನಮ್ಮ ಮನಸ್ಸಿನ ಭಾವನೆಗಳನ್ನೆಲ್ಲ ಅರ್ಥ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮದೆಲ್ಲ ಅವರು ಮನಸ್ಸಿನ ಭಾವನೆಗಳನ್ನು ನೋಡಿರ್ತಾರೆ, ಗೊತ್ತಾಗತ್ತೆ. ನನ್ನ ಮಗಳು ಮಗ ಆಯ್ಕೆ ಆಗಿದ್ದಾನೆ ಅನ್ನೋ ಖುಷಿಯಲ್ಲಿ ಏನಾಗುತ್ತೆ, ಫೋಟೋ ಶೂಟಿಗೆ ಹೋಗೋಣ, ಯಾವಾಗ ಹೋಗೋಣ, ಏನೇನು ಅಂತ ಹೇಳಿರ್ತಾರೆ. ಅವಾಗ ಮತ್ತೆ ಒಂದು ಕರೆ ಮಾಡ್ತಾರೆ, ಸರ್ ತಾವು ನಿಮ್ಮ ಮಗಳು ಮತ್ತು ನಿಮ್ಮ ಮಗ ಬಹಳ ಟ್ಯಾಲೆಂಟ್ ಇದೆ, ಮತ್ತು ನೋಡಲಿಕ್ಕೆ ಹ್ಯಾಂಡ್ಸಮ್ ಇದ್ದಾರೆ, ಅಗದಿ ಭಾರಿ ಇದು ಇದ್ದಾರೆ ಅಂತೇಳಿ ಕರೆ ಬಂದು ಏನು ಮಾಡ್ತಾರೆ, ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ, ಈ ಸಲ ನಿಮಗೆ ದುಡ್ಡು ಬರಲ್ಲ, ಮುಂದಿನ ಸಲ ನಿಮಗೆ ದುಡ್ಡು ಬರುತ್ತೆ ಅಂದಾಗ, ಓ ಏನು ಹಂಗಂತೇಳಿ 2,500 ರೂಪಾಯಿ ನೀವು ಪೇ ಮಾಡಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಬಿಟ್ರೆ ನಾವು ಮುಂದೆ ಬರುವಂಥ ಚಾನ್ಸಸ್ಗಳು ಅಂದರೆ ಅವಕಾಶಗಳನ್ನು ನಿಮಗೆ ಕೊಡ್ತಾ ಹೋಗ್ತಾ ಇರ್ತೀವಿ. ರಿಯಾಲಿಟಿ ಶೋ ಇರ್ಬೋದು ಅಥವಾ ಯಾವುದಾದ್ರೂ ಫ್ಲಿಪ್ಕಾರ್ಟು, ಅಮೆಜಾನು, ಇತರೆ ಕಂಪನಿಗಳ ಡ್ರೆಸ್ಸು, ಯಾವುದೋ ಕಂಪನಿಗಳಿಗೆ ನಾವು ನಿಮ್ಮ ಮಗ ಮತ್ತು ಮಗಳಿಗೆ ನಾವು ಅವಕಾಶ ಕೊಡ್ತೀವಿ, ಆ ಟೈಮ್ದಲ್ಲಿ ಎಷ್ಟು ನೀವು ಜಾಹೀರಾತು ಬಟ್ಟೆದು ಅಥವಾ ಶರ್ಟ್ದು ಅಡ್ವರ್ಟೈಸ್ಮೆಂಟು ಡ್ರೆಸ್ ಹಾಕಿ ನಾವು ಫೋಟೋ ಶೂಟ್ ಮಾಡಿ ಕಳಿಸ್ತೀವಿ, ಆ ಜಾಹೀರಾತು ಹೇಗೆ ಹೋಗುತ್ತೆ, ಅದರದ್ದು ದುಡ್ಡು ನಿಮಗೆ ಎರಡನೇ ಸಲ ಬರುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಏನಾಗುತ್ತೆ, ಆ ಕಡೆಯಿಂದ ದುಡ್ಡು ಮಾಡಿರ್ತಾರೆ. ಪ್ರತಿಯೊಬ್ಬರದ್ದು 2,500-2,500 ರೂಪಾಯಿ ಅಂದರೆ ಒಂದು ಕನಿಷ್ಠ ಅಂದ್ರೆ ಒಂದು 50-1 ಲಕ್ಷದವರೆಗೆ ದುಡಿತಾರೆ ಅವರು. ಬರೀ ಅದೇ ಕೆಲಸ ಅವ್ರದ್ದು. ಇನ್ನೊಂದು ನೋಡಿ, ಅದನ್ನು ಯೋಚಿಸಿ ನೀವು ಹೋಗಿ ಈ ಥರನೂ ಮಾಡ್ತಾರೆ. ಯಾಕಂದರೆ ಆ ಖುಷಿಯಲ್ಲಿ ನಿಮಗೆ ಗೊತ್ತಾಗದ ಹಾಗೆ ಯಾಮಾರಿಸಿ ಮರಳು ಮಾಡಿ ಫೋಟೋ ಶೂಟ್ ಮಾಡಿಕೊಂಡು ಆ ಕಡೆಯಿಂದ ದುಡ್ಡು ಮಾಡ್ತಾರೆ, ನಿಮ್ಮ ಕಡೆಯಿಂದ ದುಡ್ಡು ಮಾಡ್ತಾರೆ. ಜಾಗೃತವಾಗಿ ಹೋಗಿ, ಒಳ್ಳೆ ಅವಕಾಶನೂ ಇರುತ್ತೆ, ಒಮ್ಮೊಮ್ಮೆ ಹೇಳೋಕ್ಕೂ ಆಗಲ್ಲ. ಇನ್ನೊಂದು ಅನ್ನಂದರೆ ಏನಾಗತ್ತೆ, ಕೆಲವೊಂದಿಷ್ಟು ಉದ್ಯಮಗಳನ್ನು ಬಿಸ್ನೆಸ್ಗಳನ್ನು ಮಾಡ್ಕೊಂಡಿರ್ತೀವಿ. ಯಾವುದೋ ಫಾರ್ ಎಕ್ಸಾಂಪಲ್ ಉಪ್ಪಿನಕಾಯಿ ತಯಾರು ಮಾಡ್ತಾ ಇರ್ತಾರೆ, ಅಥವಾ ಬಾಡಿಗೆ ವೆಹಿಕಲ್ಗಳನ್ನು ಓಡಿಸ್ತಾ ಇರ್ತಾರೆ, ಹಾಗೆ ಏನಾದರೂ ಮಂಟಪಗಳನ್ನ ಸ್ಟೇಜು ಮಾಡ್ತಿರ್ತಾರೆ, ಅಥವಾ ಫ್ಲವರ್ ಡೆಕೋರೇಷನ್ ಮಾಡುವಂಥ ಏನೋ ಉದ್ಯಮ ಮಾಡಿಕೊಂಡು ಅವ್ರ ನಂಬರ್ ಕೊಟ್ಟಿರ್ತಾರೆ. ಅವಾಗ ಏನು ಮಾಡ್ತಾರೆ, ಅವತ್ತ ಏನೋ ಕಲಾವಿದರ ತಂಡ ಇರುತ್ತೆ, ಅಥವಾ ಏನೋ ಒಂದು ಕ್ಯಾಂಪ್ಗಳನ್ನು ಮಾಡ್ಕೊಂಡಿರ್ತಾರೆ. ಅವಾಗ ನಿಮಗೆ ಒಂದು ಕರೆ ಬರುತ್ತೆ, ಸರ್ ನಮಸ್ಕಾರ, ನೀವು ಆಯ್ಕೆ ಆಗಿದ್ದೀರಿ ಅಂಥೇಳಿ ತಟ್ ಅಂತೇಳಿ ಒಂದೆರಡು ಸರ್ಟಿಫಿಕೇಟು ವಾಟ್ಸಪ್ಗೆ ಬಿಟ್ಬಿಡ್ತಾರೆ. ಅಟ್ ಕಟ್ ಮಾಡಿ ಮರುದಿನ ಕಾಲ್ ಮಾಡ್ತಾರೆ, ಸರ್ ನಿಮ್ಮದೇ ಕೆಲಸ ಮಾಡ್ತಾಯಿದ್ದೀವಿ. ಹೌದಾ, ಏನು ನೋಡಿ ಸರ್ ನಿಮ್ಮ ಸರ್ಟಿಫಿಕೇಟು ರೆಡಿ ಆಗ್ತಾಯಿದೆ. ಹೌದು, ನೀವು ಟೆಂಡರ್ಗೆ ಅಪ್ಲೈ ಮಾಡಲಿಕ್ಕೆ ಇದು ಹೋಗುತ್ತೆ. ಏನು ಹೌದಾ ಅಂತಾರೆ. ಯಾಕಂದರೆ ನಿಮಗೆ ಅವರೇ ಏನು ಹೇಳ್ತಾರೆ, ಸರ್ ನೀವು ಮಾಡುವಂಥದ್ದು ಅಲ್ಲೇ ಇದ್ದರೆ ನಿಮಗೆ ಕೈ ತುಂಬ ಹಣ ಬರಲ್ಲ, ನಾವು ಏನು ಮಾಡ್ತೀವಿ ನಿಮಗೆ ಟೆಂಡರ್ನಲ್ಲಿ ನಾವು ಕಳಿಸ್ತೀವಿ, ಅವಾಗ ಸರ್ಕಾರಿ ಬರುವಂಥ ವಾಹನ ಬಾಡಿಗೆ ಇರ್ಬೋದು, ಸರ್ಕಾರದಿಂದ ಬರುವಂಥ ಕಾರ್ಯಕ್ರಮದಲ್ಲಿ ಹೂ ಕಟ್ಟುವಂಥದ್ದು ವ್ಯವಸ್ಥೆ ನೀವು ಡೆಕೋರೇಷನ್ ಮಾಡುತ್ತಾ ಇದ್ದರೆ ಅದನ್ನೆಲ್ಲ ನೀವು ಇಸ್ದು ಕೊಡಲಿಕ್ಕೆ ನಾವೆಲ್ಲ ಹೆಲ್ಪ್ ಮಾಡ್ತಾ ಇರ್ತೀವಿ, ನಮಗೆಲ್ಲ ಜನ ಗೊತ್ತು. ಹೀಗಾಗಿ ಟೆಂಡರ್ಗಳನ್ನು ಪಾಸ್ ಮಾಡಲಿಕ್ಕೆ ನೀವು ಒಂದು 3,500 5,000 ರೂಪಾಯಿ ನೀವು ನಮಗೆ ಹಾಕಿದರೆ ನಿಮ್ಮ ಟೆಂಡರ್ ನೋಡಿ ಈಗ ನಿಮ್ಮದು ಸರ್ಟಿಫಿಕೇಟ್ ರೆಡಿ ಆಗ್ತಾಯಿದೆ, ಫಾರ್ಮೆಟ್ ನಿಮ್ಗೆ ಕಳಿಸ್ತೀವಿ, ಆ ಫಾರ್ಮ್ ನೀವು ತುಂಬಿ ಫಿಲಪ್ ಮಾಡಿ ನಮಗೆ ಕಳಿಸಿ ಅಂತ ಹೇಳ್ತಾರೆ. ಅವಾಗ ಖುಷಿ ಆಗತ್ತೆ. ಯಾಕಂದರೆ ಕಲಾವಿದನಿಗೆ ಏನಾಗತ್ತೆ, ಸರ್ಕಾರಿ ವೇದಿಕೆಯಲ್ಲಿ ಸಿಕ್ಕರೆ ಅಥವಾ ಏನಾದರೂ ಅಡ್ವರ್ಟೈಸ್ಮೆಂಟು ಸಿಕ್ಕರೆ, ವೇದಿಕೆ ಸಿಕ್ಕರೆ, ಏನೋ ಒಬ್ಬ ಮಂಟಪಗಳನ್ನು ಟೆಂಟ್ ಹಾಕ್ತಾ ಇರ್ತಾರೆ, ಒಬ್ಬ ಸರ್ಕಾರಿ ಸಿಕ್ಕರೆ ಕೈ ತುಂಬ ಹಣ ಬರುತ್ತೆ. ಒಬ್ಬ ಕಲಾವಿದ ಇರ್ತಾನೆ, ಅಥವಾ ಏನೋ ಕಲಾ ಪ್ರದರ್ಶನದಲ್ಲಿ ನಮಗೂ ಒಂದು ಅವಕಾಶ ಸಿಕ್ಕರೆ ಕೈ ತುಂಬ ದುಡ್ಡು ಬರ್ಬೋದು, ಹೀಗೆ ಯಾಮಾರಿಸಿ ಬಿಡ್ತಾರೆ. ಹೀಗಾಗಿ ದಯವಿಟ್ಟು ಇವು ಮೂರು ಘಟನೆಗಳು ನಮ್ಮ ಕಣ್ಮುಂದೆ ಆಗ್ತಾ ಇವೆ. ದಯವಿಟ್ಟು ಜಾಗೃತರಾಗಿರಿ. ಸ್ಪ್ಯಾಮ್ ಕರೆಗಳನ್ನು ದಯವಿಟ್ಟು ನಿಲ್ಲಿಸ್ಬಿಡಿ. ಹಾಗೆ scam ಆಗ್ತಾ ಇರುತ್ತೆ ಈ ಜಗತ್ತಿನಲ್ಲಿ. ಅವ್ರದ್ದು ಅದೇ ಕೆಲಸ ಇರುತ್ತೆ. ಯಾವ ಮಾರ್ಗದಲ್ಲಿ ನಾನು ಹೋಗಿ ಅವರನ್ನು ಮನವೊಲಿಸ್ಬೇಕು ಅನ್ನೋದು ಎಲ್ಲವನ್ನು ಕಲಿತು ಅವರೆಲ್ಲ ಕರೆ ಮಾಡ್ತಾ ಇರ್ತಾರೆ. ನಮ್ಮ ನಂಬರ್ ಹೇಗೆ ಸಿಕ್ತು ಅನ್ನೋದು ಕೂಡ ಅವರಿಗೆಲ್ಲ ಅರ್ತಿರ್ತಾರೆ. ಅದರ ಜೊತೆ ನಾವು ಈ ಸಾಮಾಜಿಕ ಜಾಲತಾಣದಲ್ಲಿ ಜಾಗೃತರಾಗಿ ಸಾಗೋಣ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಸರಿನಾ ತಪ್ಪಾ ಅನ್ನೋದು ಹೇಳ್ತೀನಿ. ಯಾಕಂದರೆ ನಮ್ಮ ಬಳಗದಲ್ಲಿರುವಂಥ ಯೂಟ್ಯೂಬರ್ ಲೋಕದಲ್ಲಿರುವಂಥ ಎಲ್ಲ ಸ್ನೇಹಿತರಿಗೂ ಇದು ಉಪಯುಕ್ತ ಆಗತ್ತೆ ಅನ್ನೋದು ನನ್ನ ಕಲ್ಪನೆ. ಯಾಕಂದರೆ ಮರಿತಾ ಹೋಗ್ತಾ ಇರ್ತೀವಿ, ಎಲ್ಲೋ ಓಡ್ತಾ ಇರ್ತೀವಿ, ಎಲ್ಲೋ ಮರಿತಾ ಇರ್ತೀವಿ, ಮೋಸಗೊಳಿಸ್ತಾರೆ, ಭ್ರಮ ನಿರಸನಗೊಳಿಸ್ತಾ ಇರ್ತಾರೆ. ಅದಕ್ಕೆ ನೀವು ಯಾವುದಕ್ಕೂ ತಲೆ ಬಾಗಬೇಡಿ, ಜಾಗೃತಿಯಿಂದ ತಾಳ್ಮೆಯಿಂದ ಸಾಗಿ. ಯೂಟ್ಯೂಬ್ ಇರ್ಬೋದು ಅಥವಾ ಯಾವುದೇ ಇರಲಿ, ತಾಳ್ಮೆಯಿಂದ ನಾವು ಒಂದಿಷ್ಟು ಕೂತು ನೋಡಿದಾಗ ಇದು ಸರಿನೋ ತಪ್ಪು ಅನ್ನೋದು ನಾವು ಅಂದರೆ ಅದರ ಫಿಲ್ಟರ್ ಮಾಡಿ ನಾವು ನೋಡಿ ನೀವು ಹೋಗಿ ನಿಮ್ಮ ಪ್ರತಿಭೆ ಇದ್ದರೆ ಖಂಡಿತ ಅಂತ ದೊಡ್ಡ ಅವಕಾಶಗಳು ಸಿಗಲಿ ಅನ್ನೋದು ನಮ್ಮ ಹಾರೈಕೆ. ಒಬ್ಬ ಕಲಾವಿದ ಇರಲಿ ಅಥವಾ ಸಣ್ಣ ಪುಟ್ಟ ಉದ್ಯೋಗಗಳನ್ನು ಮಾಡ್ತಾ ಇರೋರು, ಇಂಥ ಅವಕಾಶಗಳಿಗೆ ಅವರು ಕಾಯ್ತಾ ಇರ್ತಾರೆ. ನಿಮಗೆಲ್ಲ ಟೆಂಡರ್ ಇಸು ಕೊಡ್ತೀನಿ, ಟೆಂಡರ್ನಲ್ಲಿ ನೀವು ಆಯ್ಕೆ ಆಗಿದ್ದೀರಿ, ಎಲ್ಲ ಆ ಥರ ಸೆಟಪ್ ಮಾಡ್ಕೊಂಡಿರ್ತಾರೆ, ಅವರೆಲ್ಲ ಮಾಡ್ಕೊಂಡಿರ್ತಾರೆ, ಆಯಾ ಸಮಯದಲ್ಲಿ ಹಾಕ್ತಾರೆ. ಹೀಗಾಗಿ ಆ ಜಾತ್ರೆಗೆ ನಿಮಗೆಲ್ಲ ಇಸು ಕೊಡ್ತೀವಿ, ಅದನ್ನು ಮಾಡ್ತೀವಿ, ನಮಗೆಲ್ಲ ಆ ಪರಿಷತ್ತು ಗೊತ್ತು, ಈ ಪರಿಷತ್ತು ಗೊತ್ತು, ನಿಮಗೆ ಅಲ್ಲೆಲ್ಲ ನಾವು ಇದು ಮಾಡ್ತಾ ಇರ್ತೀವಿ ಅಂಥೇಳಿ ಯಾಮಾರಿಸುವಂಥ ಜನ ಇರ್ತಾರೆ. ಹೀಗಾಗಿ ಈ ಸ್ಪ್ಯಾಮ್ ಮತ್ತು scam ಬಗ್ಗೆ ನೀವೆಲ್ಲ ತಿಳ್ಕೊಂಡಿದ್ದೀರ ಅಂತ ತಿಳ್ಕೊತೀನಿ. ಹೀಗಾಗಿ ಅಂಥ ಕರೆಗಳನ್ನು ನಿರ್ಬಂಧಿಸಿ, ಎಲ್ಲವೂ ಸೆಟ್ಟಿಂಗ್ಗಳು ಇದೆ, ಟ್ರೂ ಕಾಲರ್ ಇದೆ, ಹಾಗೆ ಟ್ರಾಯ್ ಕಂಪ್ನಿ ಎಲ್ಲವನ್ನು ಕೊಡ್ತಾ ಇರುತ್ತೆ. ದಯವಿಟ್ಟು ಜಾಗೃತಗೊಳ್ಳಿ, ಜಾಗೃತರಾಗಿ ಮುಂದೆ ಸಾಗೋಣ. ನಮ್ಮ ಜೊತೆ ಬನ್ನಿ, ಮತ್ತೆ ಹಲವಾರು ವಿಷಯಗಳ ಜೊತೆಗೆ ಬರ್ತೀನಿ. ಮತ್ತು ನಮ್ಮ ಕಲೆ ಪರಂಪರೆ ಉಳಿಬೇಕಾಗಿದೆ. ಹೀಗಾಗಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗ್ತೀನಿ ಸಮಯ ಇದ್ದಾಗ. ಎಲ್ಲರಿಗೂ ನಮಸ್ಕಾರ. ಕನ್ನಡದ ಕುಲಕೋಟಿಗೆ ಮತ್ತೊಮ್ಮೆ ಕೋಟಿ ನಮಸ್ಕಾರ ಹೇಳುತ್ತಾ ಇಂದಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ.